Hi guys, welcome to my YouTube channel. ನಾನು ನಿಮ್ಮ ಪ್ರೀತಿಯ ಕಿಶೋರ್. ನನ್ನ ಚಾನಲ್ನ ಮತ್ತೊಂದು ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಬೇಡ ಗಾಯ್ಸ್. ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. Let's go. Hi guys, ಇದೇ ನೋಡಿ Hubli Dharwad bus station.
Hubli bus stand.
Bus stand.
ಬಂತು ನೋಡ್ರಿ ಅಣ್ಣ. ಕೈ ಬಿಡ.
ನಮ್ಮೂರಿಂದ ಬಸ್ ಬಂತು. ನಮ್ಮಜ್ಜಿ ಬಂದ್ರು ಗಾಯ್ಸ್, ನೋಡಿ. ನೋಡಿ ಗಾಯ್ಸ್, ನಮ್ಮ ಅಜ್ಜಿಯವರೆಲ್ಲ ಬಂದರು. ನಮ್ಮ ಅಜ್ಜಿಯವರು ಮತ್ತೆ ನಮ್ಮ ಮಾವ, ನಮ್ಮ ಅತ್ತೆ ಇಬ್ರು ಕೂಡ ಬಂದರು. ಮತ್ತೆ ನಾವು ಎಲ್ಲಿಗೆ ಹೊರಡ್ತಾ ಇದ್ದೀವಿ? ನಾವು ನಮ್ಮ ಮನೆ ದೇವರಿಗೆ ಹುಬ್ಳಿಯಿಂದ ಜಮಖಂಡಿಗೆ ಹೋಗ್ತಾ ಇದ್ವಿ.
ಯಾ ಇವ್ರು ಭಾಳ ಮಂದಿ ಅನ್ತಾನ.
ನಾವು ಫೈನಲ್ ಆಗಿ ಕೊಣ್ಣೂರನ್ನ ರೀಚ್ ಆದ್ವಿ. ಇದೇ ನೋಡಿ ಗಾಯ್ಸ್, ನಮ್ಮ ಮನೆ ದೇವರು ಶ್ರೀ ಕರಿಸಿದ್ದೇಶ್ವರ ದೇವರು. ಮತ್ತು ಇಲ್ಲಿ ಪ್ರತಿ ದೀಪಾವಳಿಗೆ ಜಾತ್ರೆ ಆಗುತ್ತೆ. ನಾವು ಫಸ್ಟ್ ಟೈಮ್ ಬಂದಿದ್ದೀವಿ. ಇಷ್ಟೊಂದು ರಶ್ ಇರುತ್ತೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ ಗಾಯ್ಸ್. ಇಲ್ಲಿ ಈ ಸಲದ ಜಾತ್ರೆ ಹೇಗಾಗುತ್ತೆ ಅಂತ ನೋಡೋಣ. ಮತ್ತು ಎಲ್ಲರೂ ಕೂಡ ಇಲ್ಲಿ ಭಂಡಾರನ ಆಟ ಆಡ್ತಾರೆ. ಇದು ಇಲ್ಲಿನ ಒಂದು ಸಂಪ್ರದಾಯ. ಈಗ ಟೈಮ್ ಸಂಜೆ 6 ಗಂಟೆ ಆಗಿತ್ತು. ಮತ್ತು ಇಲ್ಲಿ ದೇವರು ಪಲ್ಲಕ್ಕಿನ ತಗೊಂಡು ಪೂರ್ತಿ ಗುಡಿನ ಸುತ್ತಾಕುತ್ತಂತೆ. ಮತ್ತೆ ನಾವು ಕೂಡ ಭಂಡಾರ ಆಟಾಡ್ತಾ ಇದ್ವಿ ಗೈಸ್. ನೋಡಿ, ಅಲ್ಲಿ ಕೌಶಿಕ್ ನನಗೆ ಹೋಗ್ತಾ ಇದ್ದಾನೆ.
ಓಯ್ ಕೌಶಿ.
ನನಗೆ ದೇವರು ಕಾಣಿಸಕತ್ತಿಲ್ಲ, ಅದಕ್ಕಾಗಿ ನಾನು ಮೇಲೆ ಎತ್ತಕತ್ತಿದ್ದೇನೆ ನೋಡಿ ಗಾಯ್ಸ್. ಕೂಡ ನಾನು ಮೇಲೆ ಎತ್ತಕತ್ತೆ ನೋಡಿ ಗಾಯ್ಸ್.
ಇಲ್ಲ ಇಲ್ಲ, ಇಲ್ಲಿ ಹತ್ಬೇಕಾಯ್ತು ನೀನು. ಏ ಒಲ್ಲವ. ಏ, ಇಲ್ಲಿ ಹತ್ಬಾ, ಇಲ್ಲಿ ಹತ್ಬಾ. ಹಾ, ಹತ್ತ. ಅಲ್ಲೇ ನಿಂತ್ಕ, ಅಲ್ಲೇ. ಏಯ್, ಅಲ್ಲೇ ನಿಂತ್ಕ, ಅಲ್ಲೇ. ಇತ್ತ ಬಾ ಇಲ್ಲಿ. ಓಯ್, ಇಲ್ಲಿ ನಿಂತ್ಕ. ಏ ಬಾಕಿ ಸಲ ಇಲ್ಲಿ ಕೂಡ. ನಿಧಾನ, ನಿಧಾನಕ್ಕೆ ಬಾ. ನಿಧಾನ, ನಿಧಾನ ಕಾಣ್ಬೇಡ. ಇಲ್ಲ, ಇಲ್ಲ, ನಿಂತ್ಕೊಂಡು. ಅವ್ನ ಎಳ್ಕ ನಿಂತ ನೋಡು. ಉಗ್ಗ.
ದೇವರೆಲ್ಲ ಹೋದ್ಮೇಲೆ ನಾವೆಲ್ಲ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೇವೆ. ಇದೇ ನೋಡಿ ದೇವಸ್ಥಾನ. ಎಲ್ಲ ಚೆನ್ನಾಗಿದೆ ಡೆಕೋರೇಷನ್.
ನೋಡಿ ಗಾಯ್ಸ್, ಕೌಶಿಕ್ ಹೇಗೆ ನಮ್ಮ ಅಜ್ಜಿನ ಎಳಿತಾ ಇದ್ದಾನೆ ಐಸ್ ಕ್ರೀಮ್ ಬೇಕು ಅಂತ. ಅಲ್ಲಿ ತುಂಬ ಜಾಸ್ತಿ ಕೋಲ್ಡ್ ಇರೋದ್ರಿಂದ ಮತ್ತು ನಮ್ಮ ಅಜ್ಜಿ ಅವನಿಗೆ ಕೊಡಿಸ್ಲಿಲ್ಲ. ಆದರೂ ಕೂಡ ಅವನು ಎಳಿತಾ ಇದ್ದಾನೆ ನೋಡಿ ಗಾಯ್ಸ್. ಮತ್ತು ಅವನ್ನ ಹೇಗೋ ಸಮಾಧಾನ ಪಡಿಸ್ಕೊಂಡು ನಾವೆಲ್ಲ ಊಟಕ್ಕೆ ಹೋಗ್ತಾ ಇದ್ವಿ. ಆಮೇಲೆ ನಾವು ಇಲ್ಲಿ ಜಾತ್ರೆನ ನೋಡ್ತಾ ಇದ್ವಿ. ಜಾತ್ರೆನ ಹಾಗೆ ನೋಡ್ತಾ ನೋಡ್ತಾ ಊಟಕ್ಕೆ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಊಟ ತುಂಬ ಚೆನ್ನಾಗಿತ್ತು ಗಾಯ್ಸ್. ಊಟ ಎಲ್ಲ ಆದಮೇಲೆ ಇಲ್ಲಿ ಅಡುಗೆನ ತುಂಬ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾರೆ ಗಾಯ್ಸ್. ರಾತ್ರಿ ಎಲ್ಲ ಮಳೆ, ನಿದ್ದೆನೇ ಮಾಡಿಲ್ಲ. ಅರ್ಲಿ ಮಾರ್ನಿಂಗ್ 6 ಗಂಟೆ ನೋಡಿ ಗಾಯ್ಸ್, ಬೆಳಗ್ಗೆ 4 o'clock ಅಲ್ಲಿ ದೇವರ ಒಂದು ನಾಟಕ ನಡೀತಾ ಇತ್ತು. ನಾಟಕದ ಹೆಸರು ಶ್ರೀ ಕರಿಸಿದ್ದೇಶ್ವರ ಚರಿತ್ರೆ. ಮಳೆ ಬಂದು ಎಲ್ಲ ಕೂಡ ಹಸಿಯಾಗೋಗಿತ್ತು. ಮತ್ತು ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ರು. ಹಾಗೆ ನಾವು ಕೂಡ ಅದರಲ್ಲಿ ಒಂದು ನೋಡಿ ಗಾಯ್ಸ್, ಇದೇ ದೇವಸ್ಥಾನ. ದೇವಸ್ಥಾನದ ಒಳಗಡೆ ದೇವರನ್ನ ಪೂಜೆ ಮಾಡ್ತಾಯಿದ್ರು. ಮತ್ತು ದೇವ್ರನ್ನ ನೋಡ್ಕೊಂಡು ಹೋಗೋಣ ಮತ್ತು ಪೂಜೆ ಮಾಡೋಣ ಅಂತ ನಾವೆಲ್ಲ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ. ಮತ್ತು ಬೆಳಗ್ಗೆ ಆಗೋಯ್ತು ಗಾಯ್ಸ್. ದರ್ಶನ ಎಲ್ಲ ತಗೊಂಡು ನಾವು ಆಟಾಡೋಕ್ಕೆ ಅಂತ ಬಂದಿದ್ವಿ. ನಾವು ನೋಡಿ ಗಾಯ್ಸ್ ಹೇಗೆ ಆಟಾಡ್ತಾ ಇದ್ದೀವಿ ಅಂತ.
ಕರಿಸಿದ್ದೇಶ್ವರನ.
2025 ಜಾತ್ರೆ ಗಾಯ್ಸ್. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆರ್ ಡಿಸ್ಲೈಕ್ ಯಾವುದೋ ಒಂದು ಕೊಡಿ. ನೀವು ಲೈಕ್ ಆರ್ ಡಿಸ್ಲೈಕ್ ಕೊಡೋದ್ರಿಂದ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. Thanks for watching this video.